Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮಾಡಿದಂತ ಕೃತ್ಯ ಏನಿದೆನೋ ಬಹಳಷ್ಟು ಭಯಭ್ರಾಂತರಾಗಿ ಮಾಡಬೇಕು ಅನ್ನಂತ ಉದ್ದೇಶವನ್ನು ಇಟ್ಕೊಂಡು ಪ್ರೀ ಪ್ಲಾನ್ಡ್ ಆಗಿ ಬಂದು ಇವತ್ತು ಎಲ್ಲಾ ಕಡೆಗಳು ಗುಂಡು ಹಾರಿಸಿದ್ರಿಂದ ಇಲ್ಲಿನಿಂದ ಹತ್ತತ್ರ ಒಂದು 500 ಮೀಟರ್ಸ್ ಹತ್ತತ್ರ ಗುಂಡು ಹಾರಿಸ್ಕೊಂಡು ಹೋಗ್ಯಾರ, ಕಂಟಿನ್ಯೂ ಹಾರಿಸ್ತಾರ. ನಾನು ಅವತ್ತು ಹೇಳಿದಂತ ಟೈಮಲ್ಲಿ ಕೂಡ ನಾನು ಯಾವುದೇ ಆಂಟಿಸಿಪೇಟರಿ ಬೇಲ್ಗೆ ನಾನು ಮೂವ್ ಮಾಡಲ್ಲ, ಎಲ್ಲಿ ಕೂಡ ತಪ್ಪಿಸ್ಕೊಳ್ಳೋಕಂತ ಕೆಲಸ ಮಾಡಲ್ಲ. ಯಾವತ್ತು ತಪ್ಪಿದ ನಂತರ ಅವತ್ತು ನಾನೇ ಹೋಗಿ ಸರೆಂಡರ್ ಆಗ್ತೀನಿ ಅನ್ನಂತ ಮಾತನ್ನು ಕೂಡ ನಾನು ಹೇಳಿದ್ದೆ. ಅವತ್ತಿದ್ದಂತ ವಾತಾವರಣದಲ್ಲಿ Ballari ನಗರ ಜನರು ಅವರಿಂದ ಹಾರಿದನೋ ಇವರಿಂದ ಹಾರಿದನೋ, ಅವ್ರು ನೋಡಿದ್ರೆ ನಾವು ಹಾರಿಸಿಲ್ಲ ಅಂತಾರ, ಇವ್ರು ನೋಡಿದ್ರೆ ನಾವು ಹಾರಿಸಿಲ್ಲ ಅಂತಾರ, ಯಾವನು ಹಾರಿಸಿದ್ರು ಅಂತೇಳಿ ಜನರೆಲ್ಲ ಗೊಂದಲ ಇದ್ರು. ಅದು ಕೂಡ ನೋಡ್ರಿ, ಆ ಹುಡುಗ ಯಾರು ನಮ್ಮ ರಾಜಶೇಖರ್ ಅನ್ನೋಂತ ಹುಡುಗ ಏನು ಪೋಸ್ಟ್ ಮಾರ್ಟಮ್ ಆಗುತ್ತೇನೋ, ಪೋಸ್ಟ್ ಮಾರ್ಟಮ್ ಒಂದೇ ಸಾರಿ ಮಾಡ್ಲಿಲ್ಲ. ಪೋಸ್ಟ್ ಮಾರ್ಟಮ್ ಅನ್ನ 3-4 ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದಾರ. ಒಂದು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಂತ ಟೈಮಲ್ಲಿ ಅವರು ಏನೋ ಒಂದು ಕಡೆ ಷಡ್ಯಂತ್ರವನ್ನು ಮಾಡಿ ಅದ್ರ ಹಂಗೆ ಮುಚ್ಚಾಕ್ಬೇಕನ್ನಂತ ಪ್ರಯತ್ನ ಕೂಡ ಮಾಡಿದಾರ. ಆ ಗುಂಡು ತೆಗಿಲಾರ್ದಂತೆ ಆ ಗುಂಡಿದ್ರೆ ಈಗ ಆಕಸ್ಮಿಕವಾಗಿ ಅವ್ರ ಮೇಲೆ ಹಾಕಬಹುದನ್ನಂತ ಪ್ರಯತ್ನ ಕೂಡ ಮಾಡಿದಾರ. ಅವ್ರು ಏನು ಮಾಡಿದಾರ, ಫಸ್ಟ್ ಟೈಮ್ ಪೋಸ್ಟ್ ಮಾರ್ಟಮ್ ಮಾಡಿದಂತ ಟೈಮಲ್ಲಿ ಆ ಗುಂಡು ಸಿಕ್ಕಿಲ್ಲ. ಆ ಗುಂಡು ಸಿಗಲಾರ್ದಂತ ಟೈಮಲ್ಲಿ ಅವ್ರದ್ರ ಹಂಗೆ ಹೋಗಿ ಅಂತ್ಯ ಸಂಸ್ಕಾರ ದಾನ ಸಂಸ್ಕಾರ ಮಾಡ್ಬೇಕನ್ನಂತ ಪ್ರಯತ್ನ ಮಾಡಿದಾರ. ಬಹಳ ಬಹಳ ಫೋರ್ಸ್ ಆಗಿ ಉಪಯೋಗ ಮಾಡಿದಾರ. ಆದ್ರೆ ಅವ್ರ ಫೋರ್ಸ್ ಏನಿದೆನೋ ಇವತ್ತು ಕಾನೂನು ಅದನ್ನ ಒಪ್ಕೊಳಕ್ ಸಿದ್ಧ ಇದ್ದಿಲ್ಲ. ಯಾರು ಬಹಳಷ್ಟು ಮಂದಿ ಹಿರಿಯ ನಾಯಕರೆಲ್ಲರೂ ಕೂಡ ಅವ್ರ ಪಾರ್ಟಿಯಲ್ಲಿ ಇದ್ದಂತ ನಾಯಕರು ಕೂಡ ಯಾರು ಒಪ್ಕೊಳಕ್ ರೆಡಿ ಇದ್ದಿಲ್ಲ. ಅದನ್ನ ಮುಚ್ಚಾಕಂತ ಪ್ರಯತ್ನ ಮಾಡಿದಂತ ಟೈಮಲ್ಲಿ ಇದಂಗ ಆಗಲ್ಲ ಅಂತೇಳಿ ಎಲ್ಲಾ ಹಿರಿಯ ಅಧಿಕಾರಿಗಳು, Davanagere IG ಸಾಹೇಬ್ರು, ಇಂಟೆಲಿಜೆನ್ಸ್ ಅವರು, ನಮ್ಮ ಹಿತೇಂದ್ರ ಅವರು ಎಲ್ಲರೂ ಕೂಡ ಸಾಕಷ್ಟು ಮಂದಿ ಪೊಲೀಸ್ ಅಧಿಕಾರಿಗಳು ಸೇರ್ಕೊಂಡು ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡಿಸಿದಾರ.
FSL.
FSL ರಿಪೋರ್ಟ್ಸ್ ಅನ್ನು ಕಳ್ಸಿಕೊಟ್ಟಿದಾರ.
sir, ನಿಮ್ ಡಿಮ್ಯಾಂಡ್ ಏನ್ ಸರ್ ಈಗ? ಸರ್, ಈಗ ನಿಮ್ ಡಿಮ್ಯಾಂಡ್ ಏನ್ ಸರ್?
Post mortem total 2 ಸಾರಿ ಮಾಡಿದಾರ ಅಂತ?
ಅಲ್ಲ, ಎಷ್ಟು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಸರ್?
ಪೋಸ್ಟ್ ಮಾರ್ಟಮ್ 2 ಸಾರಿ ಮಾಡಿದಾರ.
ಅಲ್ಲ, 2 ಸಾರಿ 3 ಬಾರಿ ಕೂಡ ಪೋಸ್ಟ್ ಮಾರ್ಟಮ್ ಮಾಡಿದಾರ. ಮೊದಲನೇ ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದಂತ ಟೈಮಲ್ಲಿ ಆ ಗುಂಡಿದ್ರೆ ಕೂಡ ಅದನ್ನ ಹಂಗೆ ಮುಚ್ಚಾಕ್ಬೇಕನ್ನಂತ ಪ್ರಯತ್ನ ಮಾಡಿದಾರ. ಆ ಪ್ರಯತ್ನ ಮಾಡಿದಂತ ಟೈಮಲ್ಲಿ ಕೂಡ ಅವರು ಎಂತ ಪರಿಸ್ಥಿತಿಯಲ್ಲೂ ಕೂಡ ಗುಂಡು ಹೊರಗಡೆ ತೆಗಿಬಾರ್ದು, ಅದನ್ನ ಏನಾಗ್ಬೇಕಂದ್ರೆ ಅದನ್ನ ಸಸ್ಪೆನ್ಸ್ ಆಗಿ ಉಳಿಬೇಕನ್ನಂತ ಕಾರಣದಿಂದ ಗುಂಡು ಅದು ತೆಗಿಲಾರ್ದಂತೆ ಮುಚ್ಚಾಕಂತ ಪ್ರಯತ್ನ ಮಾಡಿದಾರ.
ಯಾರು ಮಾಡಿದ್ರು? ಯಾರು ಮುಚ್ಚಾಕ?
ಅಲ್ಲ, ಬಹಳಷ್ಟು ರಾಜಕಾರಣಿಗಳು ಸೇರ್ಕೊಂಡು, ಅಲ್ಲ
ಅದೇ ಸರ್, ಹೆಸರು
ಅಂದ್ರೆ ಇಲ್ಲಿ ಅಧಿಕಾರಿಗಳು
ಬಹಳಷ್ಟು ಇವತ್ತು
ಮಾಡ್ತಿರಲ್ಲ
ಅದಕ್ಕೆ ಸಹಕಾರ ನೀಡಿದ್ರು ಅಂತ.
ನೋಡ್ರಿ, ಇವತ್ತಿದ್ದಂತ ಅಲ್ಲ
ಯಾರು ಮಾಡಿದ್ರು ಸರ್ ಅದು?
ನೋಡ್ರಿ, ಸರ್ಕಾರದಲ್ಲಿ ಅವರು ಶಾಸಕರು ಇರೋ ಕಾರಣ ಸರ್ಕಾರದ ಮೇಲೆ ಆರೋಪಣೆ ಮಾಡ್ಬೇಕಾಗುತ್ತೆ. ನಾವು ಇವತ್ತು ಭರತ್ ರೆಡ್ಡಿ ಅವರ ಅಂದ್ರೆ ಬಹಳ ಕ್ಲಿಯರ್ ಆಗಿದೆಲ್ಲ, ಅದ್ರಲ್ಲಿ ಏನ್ ಸ್ಪಷ್ಟನೆ ಇದೆ.
ಯಾರು ಶಾಸಕರು?
ಭರತ್ ರೆಡ್ಡಿ ಅವರೇ ಈ ಗೊಂದಲ ಪ್ರಾರಂಭ ಮಾಡಿರೋದು, ಭರತ್ ರೆಡ್ಡಿ ಅವರ ಅಂಗರಕ್ಷಕರಿಂದ ಗುಂಡು ಹಾರಿಸಿರೋಂಥದ್ದು, ಗುಂಡು ಹಾರಿಸಿರೋ ಕಾರಣ ಹುಡುಗ ಅಮಾಯಕ ತೀರ್ಕೊಂಡದ. ಅವ್ರು ಏನೊಂದು ಹೇಳಿಕೆಯನ್ನು ಕೊಟ್ಟರು, ಮೊದಲನೇ ಹೇಳಿಕೆಯನ್ನು ಕೊಟ್ಟರು ಅಂತ ನಮಗೆ ಅದಕ್ಕೆ ಸಂಬಂಧ ಇಲ್ಲ. ಬಿಜೆಪಿ ಗುಂಡು ಹಾರಿಸಿರುವಂತದ್ದು, ಜನಾರ್ದನ್ ರೆಡ್ಡಿ ಕೋಳ್ ಕಟ್ಟಬೇಕಂದೇಳಿ ಸುಮಾರು 2000 ಮಂದಿನ ಹಾಕೊಂಡು ಮನೆ ಹತ್ರ ಬಂದಂತ ಟೈಮಲ್ಲಿ ಕೂಡ ಏನು ಅಂತ ಹೇಳಿದ್ರೆ ಅವ್ರ ಕಡೆಯಿಂದ ತಪ್ಪಾಗಿದ್ರು ಕೂಡ ಮುಚ್ಚಾಕಂತ ಪ್ರಯತ್ನ ಮಾಡಿದ್ರು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಕೂಡ ಅವ್ರನ್ನ ಒಂದೇ ಸಾರಿ ಪೋಸ್ಟ್ ಮಾರ್ಟಮ್ ಮಾಡಿಲ್ಲ, 2-3 ಸಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರಿಂದ ಆ ಗುಂಡನ್ನು ಫೋರ್ಸ್ಫುಲಿ ಅಂದ್ರೆ ಬಹಳಷ್ಟು ಪ್ರಾಮಾಣಿಕ ಅಧಿಕಾರಿಗಳು ಎಲ್ಲರೂ ಕೂಡ ಸೇರ್ಕೊಂಡು ಹಿಂಗ್ ಮಾಡೋದ್ರಿಂದ ಕಾನೂನು ಕೈಯಲ್ಲಿ ತಗೊಂಡೋದ್ರೆ ನಾವ್ ಯಾರು ಒಪ್ಪಂತ ಸ್ಥಿತಿಯಲ್ಲಿ ಇಲ್ಲ ಅನ್ನೋಂತ ಸಂದರ್ಭದಲ್ಲಿ ಪುನಃ ಪೋಸ್ಟ್ ಮಾರ್ಟಮ್ ಎರಡು ಬಾರಿ ಮಾಡಿ ಆ ಗುಂಡನ್ನು ತೆಗೆಯಂತ ಕೆಲಸ ಮಾಡಿದ್ದಾರೆ.
ಸರ್, ಈಗ ಎರಡು ಕಡೆಯವರು ಕೂಡ ಕಟ್ಟಿಗೆ ಕಲ್ಲು ತಂದಿಟ್ಕೊಂಡಿದ್ರು ಅನ್ನೋದಕ್ಕೆ ಸಾಕಷ್ಟು ಎವಿಡೆನ್ಸ್ ಗಳು ಸಿಕ್ತು ಸರ್. ಇಲ್ಲ ಒಂದ್ ಕಡೆ ಪೂರ್ವ ನಿಯೋಜಿತ ಅಲ್ವಾ ಸರ್ ಎರಡು ಕಡೆಯವರಿಂದ ಇದು?
ನೋಡ್ರಿ ನೋಡ್ರಿ ನೋಡ್ರಿ, ಇವತ್ತು ಪೂರ್ವ ನಿಯೋಜಿತ ಅಂದ್ರೆ ಶಬ್ದ ಏನಂತ ಹೇಳ್ಬೇಕು ನೀವು.
ಎರಡು ಕಡೆಯಿಂದ ಕಟ್ಟಿಗೆ ಕಲ್ಲು ಅಡ್ವಾನ್ಸ್
ಅಲ್ಲಲ್ಲ, ನಾನೇನ್ ಹೇಳ್ತಾ ಇದ್ದೀನಿ, ಎಲ್ಲ ಕೂಡ ಪ್ಲಾನ್ಡ್.
ಮೊದಲೇ ತಯಾರಿ ಮಾಡ್ಕೊಂಡಿದ್ರು ಅಂತ, ಎಲ್ಲ ಪ್ಲಾನ್ಡ್.
ಅಡ್ವಾನ್ಸ್ ಇಟ್ಕೊಳ್ಳೋದು.
ನೋಡ್ರಿ, ಎಲ್ಲ ಪ್ಲಾನ್ಡ್ ಅನ್ನಕ ಪೂರ್ವ ನಿಯೋಜಿತ ಅಂತಾರ್ರಿ.
ಹೌದು.
ಇವಾಗ ನೋಡ್ರಿ, ಇವತ್ತು ಪೂರ್ವ ನಿಯೋಜಿತ ಅಂದ್ರೆಗಿನ ಅವ್ರು ಯಾರನ್ನ ಹೋಗಿ ನಾವು ಅವ್ರ ಮನೆ ಕಡೆ ಹೋಗ್ಬೇಕಾಗಿತ್ತು. ಯಾಕಂದ್ರೆ ಯಾವತ್ತು ಕೂಡ ಮನುಷ್ಯ ಕಾನ್ಫಿಡೆನ್ಸ್ ಹೆಂಗಿರುತ್ತೆ ಅಂದ್ರೆಗಿನ ಅಧಿಕಾರ ಇರೋಂಥ ಟೈಮಲ್ಲಿ, ವಯಸ್ಸಿರೋಂಥ ಟೈಮಲ್ಲಿ, ಅಧಿಕಾರ ವಯಸ್ಸು ರೊಕ್ಕ ಇರೋಂಥ ಟೈಮಲ್ಲಿ ಅಹಂ ಪ್ರಾರಂಭ ಆಗುತ್ತೆ. ಆ ಅಹಂ ಪ್ರಾರಂಭ ಆದಂತ ಟೈಮಲ್ಲಿ ಮನುಷ್ಯ ಕಾಲು ಕೆದ್ಕೊಂಡೆ ಜಗಳಕ್ಕೆ ಬರ್ತಾನಂದ್ರೆ ನಾವ್ ಏನ್ ಮಾಡಕ್ಕ ಸಾಧ್ಯ ಆಗುತ್ತೆ ಇವತ್ತು?
ಅಂದ್ರೆ 2 ಗಂಟೆ ಸರ್, 2 ಗಂಟೆ ನಂತರ ಗಲಾಟೆ ಆದ್ಮೇಲೆ ನಿಮ್ಮವ್ರು ಅಲರ್ಟ್ ಆಗಿದ್ದಾರೆ.
ಹಂಗಾಗಿ ಇಲ್ಲ, ಯಾವುದೇ ರೀತಿಯಲ್ಲಿ ಕೂಡ ಜನಾರ್ದನ್ ರೆಡ್ಡಿ ಅವರು ನಮ್ಮ ಮನೆ ಹತ್ರ ಬರೋ ತನಕ ಕೂಡ ಯಾವುದೇ ನಮಗೆ ಯಾವುದೇ ಸೂಚನೆಯನ್ನು ನಮ್ಗೆ ಗೊತ್ತಿದ್ದಿಲ್ಲ.
ಹಾಗಾದ್ರೆ ಅಷ್ಟೊಂದು ಕಟ್ಟಿಗೆಗಳು ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದೆ ಹೆಂಗ್ ಬಂದ್ವು ಸರ್?
ಈಗ
ಅಲ್ಲ ರೀ, ಪೊಲೀಸ್ ಸೆಕ್ಯೂರಿಟಿ ಅವರು ಸಮೇತ
ಸರ್, ಅಷ್ಟು ಕಟ್ಟಿಗೆಗಳು ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದೆ ಹೆಂಗ್ ಬಂದ್ವು ಅಂತ ಸರ್?
DSP ಸಾವಿರ ಸಮ್ಮುಖದಲ್ಲಿ ಅವರೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡ್ಬಿಟ್ಟಿದ್ರು. ಈ ಸ್ಪಾಟ್ ಅಲ್ಲಿ ಅವ್ರು ಇದ್ರು. ಇಲ್ಲೆಲ್ಲ ಸ್ಪಾಟ್ ಅಲ್ಲಿ ಇದ್ದಂತ ಟೈಮ್ ಅವ್ರ ಕೈಯಲ್ಲಿ ಬಡಿಗಳಿದ್ವು, ಅವ್ರ ಕೈಯಲ್ಲಿ ಪೆಟ್ರೋಲ್ ಬಾಂಬ್ಸ್ ಇದ್ವು, ಅವ್ರ ಕೈಯಲ್ಲಿ ಮಚ್ಚುಗಳಿದ್ವು. ಸಾಕಷ್ಟು ಮಂದಿ ಆಂಧ್ರದಿಂದ ಗುಂಡಗಳು ಕರ್ಸ್ಕೊಂಡಿದ್ರು, ಸಾಕಷ್ಟು ಮಂದಿ ಅನಂತಪುರ, ಬೇರೆ ಬೇರೆ ಬಗಲಗಡೆ ಇದ್ದಂತ ಆಂಧ್ರ ಪ್ರದೇಶ ರಾಜ್ಯದಲ್ಲಿದ್ದಂತ ಬಗಲಗಡೆ ಎಲ್ಲಾ ಜಿಲ್ಲೆಗಳಿಂದ ಕರೆಸ್ಕೊಂಡಿದ್ರು. ಲೋಕಲ್ ಏಡ್ಸ್ ಕೂಡ ಸಾಕಷ್ಟು ಮಂದಿ ಯುವಕರು ಇತ್ತೀಚೆಗೆ ಡ್ರಗ್ಸ್ಗೆ ಅಭ್ಯಾಸ ಆಗಿ ಬಿಟ್ಟಿದ್ದಾರೆ. ಏನದೇನೋ ಯಾವ ರೀತಿಯಲ್ಲಿ ಅಂದ್ರೆ
ಸರ್, ನಮ್ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ ಸರ್ ನೀವು.
ಸರ್, ಈಗ ನೀವು ಆತ್ಮರಕ್ಷಣೆಗೆ ಹಾಕೊಂಡಿದ್ರಾ ಇವು ಬಡಿಗೆಗಳನ್ನು ಅಥವಾ ಹೇಗೆ ಅಂತ?
ಸರ್, ನಮ್ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ. ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದೆ ಕಟ್ಟಿಗೆಗಳು ಹೆಂಗ್ ತಂದಿಟ್ರು, ಯಾಕೆ ತಂದಿಟ್ರು ಅಂತ ಸರ್?
ನೋಡ್ರಿ, ಅಲ್ರಿ, ಯಾವುದೇ ಬಡಿಗೆ ನೋಡ್ರಿ, ಬಡಿಗೆಗಳೆಲ್ಲ ತಂದಿರೋದು ಅವರು
ಈ ತರ ಸಂಭವ ಬಂದಾಗ
ಸರ್, ಅವ್ರ ಮನೆ ಮುಂದೆ ಎಲ್ಲರೂ ಕೈಯಾಗ ತಗೊಂಡಿರೋದು
ಅವರು ಅವರು ಅಲ್ಲ ಅಲ್ಲ ಅಲ್ಲ
ಎದುರ್ಸಕ್ಕೋಸ್ಕರ ಪೂರ್ವ ತಯಾರಿ
ಪೆಟ್ರೋಲ್ ಇದಾವೆ
ಅಲ್ಲ ಬಹಳಷ್ಟು
ಮಾಡ್ಕೊಂಡಿದ್ರ ಅಂತ
ಸರ್.
ಮಂದಿ ನೋಡ್ರಿ
ಹಂಗಾದ್ರೆ ಅವ್ರು ಬರ್ತಾರಂತ ಅಡ್ವಾನ್ಸ್ ಗೊತ್ತಿತ್ತು ಏನಾದ್ರು
ನೋಡ್ರಿ
ತಮ್
ತಂದಿಟ್ರ ಅಂತ
ನೋಡ್ರಿ, ಇವಾಗ ಅವ್ರು ಬಂದಂತ ಟೈಮಲ್ಲಿ ಅವ್ರ ಕೈಗಳಲ್ಲಿ ಇದ್ದಂತ ಮಚ್ಚುಗಳು ನೋಡಿದಂತ ಟೈಮಲ್ಲಿ, ಕಲ್ಲು ತೂರಾಟ ಆಗುವಂತ ಟೈಮಲ್ಲಿ ಅಲ್ಲಿ ಬ್ಯಾನರ್ಗಳು ತಗೊಂಡು ಇಟ್ಟಂತ ಕಟ್ಟಿಗಳು ಕಸ್ಕೊಂಡಿರ್ಬೋದು, ಇಲ್ಲ ಅನ್ನಕ್ ಹೋಗಲ್ಲ ನಾನು.
ಗಮನಕ್ಕೆ ಬಂದ
ನೋಡ್ರಿ, ನಾನು ಪ್ರಾಮಾಣಿಕ ಅಂತ ಹೇಳಕ್ ಹೋಗಲ್ಲ. ಅವ್ರು ನಡೆದಂತ ಘಟನೆದಲ್ಲಿ ಇವ್ರು ಕೂಡ ಕಟ್ಟಿಗಳು ತಗೊಂಡಿದ್ರೆ ತಗೊಂಡಿರ್ಬೋದು.
ಸರ್? ನಾವು ಕೇಳಕತ್ತಿಲ್ಲ, ಸುಮ್ಮನೆ ಅವ್ರು ಮಾತಾಡ್ತಾರ, ಸುಮ್ಮನೆ ಸ್ವಲ್ಪ.
ಆ ಕಟ್ಟಿಗಳು ತಗೊಂಡಂತವ್ರನ್ನ ವಿಡಿಯೋ ರೆಕಾರ್ಡಿಂಗ್ ಮಾಡಿ, ಡ್ರೋನ್ ಕ್ಯಾಮರಾ ಮೂಲಕ ರೆಕಾರ್ಡಿಂಗ್ ಮಾಡಿ ಆಲ್ರೆಡಿ ಎಲ್ಲರೂ ಕೂಡ ಅರೆಸ್ಟ್ ಮಾಡಂತ ಕೆಲಸಗಳು ಮಾಡಿದ್ದಾರೆ.
ಸರ್, ನಿಮ್ಮ ರಕ್ಷಣೆಗಾಗಿ ಹಾಕೊಂಡಿದ್ರ ಅಥವಾ ಅಟ್ಯಾಕ್ ಮಾಡಲ್ ಹಾಕೊಂಡಿದ್ರ ಅಂತ
ಸರ್, ಇದು ದೊಡ್ಡ
ಪೋಸ್ಟ್ ಮಾರ್ಟಮ್ ವಿಚಾರ ಬಹಳ ಗಂಭೀರವಾಗಿರ್ತಕ್ಕಂಥದ್ದು.
ಸರ್?
ಯಾಕಂತಂದ್ರೆ 2-3 ಸರಿ ಪೋಸ್ಟ್ ಮಾರ್ಟಮ್ ಮಾಡಿದ್ರ ಅಂತಂದ್ರೆ ಪ್ರಕರಣ ಯಾಕೆ ಮುಚ್ಚಾಗೋ ಪ್ರಯತ್ನ ಆಯ್ತು
ಅಲ್ಲ, ನಾನು ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಒಂದು ಪೋಸ್ಟ್ ಮಾರ್ಟಮ್ ದಲ್ಲಿ ಅವರ ಗುಂಡು ಒಳಗಡೆ ಇಟ್ಟು ಜನಾರ್ದನ್ ರೆಡ್ಡಿ ಕೊಳ್ಳು ಕಟ್ಟಬೇಕನ್ನಂತ ಪ್ರಯತ್ನ ಮಾಡಿದಾರೆ, ವೆರಿ ಕ್ಲಿಯರ್ ಆಗಿ.
ಅಂದ್ರೆ
ಅಂದ್ರೆ ಯಾವ ಗುಂಡು
ಆಮೇಲೆ ಯಾವ ಗುಂಡು ಆಲ್ರೆಡಿ ಅಂಗರಕ್ಷಕರು
ಆ ಬುಲೆಟ್ ಆದ್ಮೇಲೆ ಬೇರೆ ತಂದಿಡಕ್ ಸರ್.
ನಿಮ್ ಗನ್ಮ್ಯಾನ್ ಗೊಂಡ
ಗುಂಡು ಅಂತೇಳಿ ಕ್ಲಿಯರ್ ಆಗಿದೆಲ್ಲ.
ಅವ್ರ ಅಂಗ ರಕ್ಷಕ ಗುಂಡುಗಳನ್ನೇ
ಅವರೇ ಭರತ್ ರೆಡ್ಡಿ ಅವರ ನೋಡ್ರಿ, ಇವತ್ತು ಎರಡು ಕಡೆ ಅಂಗರಕ್ಷಕರಿದ್ದಾರೆ. ಯಾರ ಕಡೆ ಅಂಗರಕ್ಷಕ? ಪ್ರೈವೇಟ್ ಖಾಸಗಿ ಗನ್ಮ್ಯಾನ್ಗಳು ಅಂತ ಹೇಳ್ತೇನೆ. ಒಂದು ಕಡೆ ಸತೀಶ್ ರೆಡ್ಡಿ ಅವ್ರ ಕಡೆ ಕೂಡ ಅಂಗರಕ್ಷಕರು, ಖಾಸಗಿ ಗನ್ಮ್ಯಾನ್ಗಳು ಮಹಾರಾಷ್ಟ್ರದವರು, ಬಿಹಾರದವರು, ನಂತರ ಪಂಜಾಬ್ದವರು ಇದ್ದಾರೆ. ಅದೇ ಅಂಗರಕ್ಷಕರು ಕೂಡ ಸೇಮ್ ಅಂಗರಕ್ಷಕರು ಕೂಡ ನಾರಾ ಭರತ್ ರೆಡ್ಡಿ ಅವ್ರ ಹತ್ರ ಕೂಡ ಇದ್ದಾರೆ. ಇವತ್ತು ನಾನೇನ್ ಹೇಳ್ತಾ ಇದ್ದೇನೆ, ಇವತ್ತು ಅಂಗರಕ್ಷಕರು ಅವ್ರು ಯಾರಿದಾರೋ ಭರತ್ ರೆಡ್ಡಿ ಅವರ ಜೊತೆಲಿದ್ದಂತ ಅಂಗರಕ್ಷಕರೇ ಕೊಂದಿರೋದು.
ಬಂದಿದ್ದಾರೆ ಸರ್. ಈಗ ಅವರು ರಕ್ಷಣೆ
ಅಂದ್ರೆ ಬುಲೆಟ್ ಎಕ್ಸ್ಚೇಂಜ್ ಮಾಡಕ್ ಪ್ರಯತ್ನ
ಅಂದ್ರೆ ಈಗ ಸತೀಶ್ ರೆಡ್ಡಿ
ಮಾಡ್ಲಿಕ್ಕಾಗಿ
ಆ ಇರ್ತಕ್ಕಂಥ ಗುಂಡು ಬದಲಾಯಿಸುವಂತ ಪ್ರಯತ್ನ ಆಯ್ತಾ ಸರ್ ಅಂತ?
ಅಲ್ಲ, ಬದಲಾಯಿಸಕ್ ಬರೋದೇ ಇಲ್ಲ,
ಅಲ್ಲ, ಆತರ ಪ್ರಯತ್ನ
ಅಲ್ಲ, ಪ್ರಯತ್ನ ಮಾಡಿದ್ರ
ಅಲ್ಲ ಬರೋದೇ
ಏನಾದ್ರು ಮಾಡಿದ್ರ?
ಪ್ರಯತ್ನ ಏನಾದ್ರು ಮಾಡಿದ್ರ?
ಇಲ್ಲ. ಯಾಕಂದ್ರೆ ನಾನೇನ್ ಹೇಳ್ತಾ ಇದ್ದೀನಿ, ಇವ್ರು ಯಾರು ಅಂಗರಕ್ಷಕರು ನೋಡ್ರಿ. ಇವತ್ತು ಒಂದು ಕೃತ್ಯ ನಡೆದ್ರೆ ನನ್ನ ಅಂಗರಕ್ಷಕ ಇರ್ತಾನ್ರಿ. ಅದು ಅಂಗರಕ್ಷಕ ಏನನ್ನ ತೊಂದರೆ ಮಾಡಿ ಏನನ್ನ ಈ ರೀತಿ ಕೃತ್ಯಗಳಾದ್ರೆ ಅದ್ರ ರೆಸ್ಪಾನ್ಸಿಬಿಲಿಟಿ ನಾನ್ ತಗೋಬೇಕಾಗುತ್ತೆ. ಇವತ್ತು ಯಾರು ಅಂಗರಕ್ಷಕರನ್ನು ನೋಡಿದಂತ ಟೈಮಲ್ಲಿ ನಾರಾ ಭರತ್ ರೆಡ್ಡಿ ಅವರ ಅಂಗರಕ್ಷಕರಾಗಿರೋ ಅವರೇ ಗುಂಡಾರಿಸಿರೋ ಕಾರಣ ಅವರು ಇವತ್ತು ಕೃತ್ಯ ನಡಿ ಆ ಹುಡುಗ ಅಮಾಯಕ ತೀರ್ಕೊಂಡೋಗಿದ್ದಾನ. ಅದಕ್ಕೋಸ್ಕರವಾಗಿ ಮೇನ್ ಅಕ್ಯೂಸ್ಡ್ ಆಗಿ MLA ಅವರು ಮಾಡ್ಬೇಕಾಗಿದೆ.
ಸರ್, ನಿಮ್ ಡಿಮ್ಯಾಂಡ್ ಏನ್ ಸರ್ ಈಗ?
ಸರ್, ನಮ್ಮ ಡಿಮ್ಯಾಂಡ್ ಇಷ್ಟೇ. ನಾನು ಆಲ್ರೆಡಿ ಪಕ್ಷದವ್ರನ್ನ ನಾನು ವಿನಂತಿ ಮಾಡ್ಕೊಂತ ಇದ್ದೀನಿ ಆಲ್ರೆಡಿ. ನನಗೆ ದಯವಿಟ್ಟು ಇದನ್ನ CBIಗೆ ಕೊಡ್ರಿ, ಇಲ್ಲಿ ಸಿಟ್ಟಿಂಗ್ ಜಡ್ಜ್ ಅಂತ ಎಂಕ್ವೈರಿ ಮಾಡಿಸಿ ಅಂತ ಕೇಳ್ತಾ ಇದ್ದೀನಿ. ಆಕಸ್ಮಿತವಾಗಿ ಪಾರ್ಟಿ ಇವತ್ತು ಎಲ್ಲರೂ ಕೂಡ ನನ್ನ ಹಿರಿಯ ನಾಯಕರಾದಂತ ಸನ್ಮಾನ್ಯ ಪಕ್ಷದ ಅಧ್ಯಕ್ಷರಾದಂತ ವಿಜೇಂದ್ರ ಅವರು ಕೂಡ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ. ಮಾಜಿ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಯಡಿಯೂರಪ್ಪ ಅವರು ಕೂಡ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಲ್ಲಿ ನಮ್ಮ SR ನಮ್ಮ ಬಸವರಾಜ ಬೊಮ್ಮಾಯಿಯವರು ಕೂಡ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ. ಎಲ್ಲ ಕೋರ್ ಕಮಿಟಿ ಸದಸ್ಯರಿಗೆ ಮತ್ತು ಪ್ರಹ್ಲಾದ್ ಜೋಶಿ ಅವರಿಗೆ, ನಮ್ಮ ರಾಧಾಮೋಹನ್ ಅಗರ್ವಾಲ್ ಅವರಿಗೆ ಮತ್ತು ರೆಡ್ಡಿ ಅವರಿಗೆ, ಎಲ್ಲರಿಗೂ ನಮ್ಮ ಉಸ್ತುವಾರಿಗಳೆಲ್ಲರಿಗೂ ನಾನು ವಿನಂತಿ ಮಾಡ್ಕೊಂಡಿನಿ. ಅವ್ರು ಜಸ್ಟಿಸ್ ಕೊಡಕ್ ಆಗಲ್ಲ. ನನಗೆ ಗೊತ್ತಿರುವಂತ ಪ್ರಕಾರ, ಈಗಿರಂತ ಮಾಹಿತಿ ಪ್ರಕಾರ ಈ ನ್ಯಾಯ ಅಂತೂ ಆ ಹುಡುಗಿಗೆ ಸಿಗಲ್ಲ, ನಮಗ್ ಕೂಡ ಸಿಗಲ್ಲ, ನಮ್ಮ ನಗರದ ಜನರಿಗೆ ಸಿಗಲ್ಲ.
ಈಗ
ಇವತ್ತು ಮುಂದಿನ ದಿನಗಳಲ್ಲಿ ಇದಕ್ಕೆ ನ್ಯಾಯ ಸಿಗಬೇಕಂದ್ರಿಗಿನ ನಾನು ಇಲ್ಲಿ Ballari ಯಿಂದ ಅವಕಾಶ ಮಾಡಿಕೊಟ್ರೆ, ಪಾರ್ಟಿ ಅವಕಾಶ ಮಾಡಿಕೊಟ್ರೆ ಇಲ್ಲಿಂದ ಪಾದಯಾತ್ರೆ ಮಾಡಕ್ ಕೂಡ ನಾನು ರೆಡಿ ಆಗಿದ್ದೀನಿ.
ಎಲ್ಲಿಗೆ ಸರ್?
ಎಲ್ಲಿ ಮಾಡ್ತೀರಿ ಸರ್?
ಬೆಂಗಳೂರು ತನಕ ಪಾದಯಾತ್ರೆ ಮಾಡ್ತೀನಿ.
ಅಲ್ಲ, ನಾ ಮಾಡ್ತೀರಿ.
ಎಷ್ಟು
ಅಂದ್ರೆ ಹಿಂದೆ
ಏನ್ ಸರ್ ನಿಮ್ ಡಿಮ್ಯಾಂಡ್?
ಜನ ಕರ್ಕೊಂಡ್ ಮಾಡ್ತೀರಿ ಸರ್?
ಪಾದಯಾತ್ರೆ ಡಿಮ್ಯಾಂಡ್ ಏನು?
ನಮ್ಮ ಡಿಮ್ಯಾಂಡ್ ಏನಿದೆನೋ, ನಮ್ಮ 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 ಡಿಮ್ಯಾಂಡ್ ಏನಿದೆನೋ, ಒಂದು ನಂಬರ್ 1 ಡಿಮ್ಯಾಂಡ್ ಇದನ್ನ CBI ಕೊಡಬೇಕು.
ಶಾಸಕರನ್ನ ಅದ್ರಲ್ಲಿ ಸೇರಿಸ್ಬೇಕಂತನಾ?
ಇನ್ನೊಂದು, ಇಲ್ಲಿದ ಸಿಟ್ಟಿಂಗ್ ಜಡ್ಜ್ ಹತ್ರ ಎಂಕ್ವೈರಿ ಮಾಡಿಸ್ಬೇಕು. ಯಾರು ಗುಂಡು ಹಾರಿಸಿದಾರೋ, ಅಂಗರಕ್ಷಕರು ಯಾರಿದ್ರು, ಈ ಕೃತ್ಯಕ್ಕೆ ಯಾರು ಮೂಲ, ಅವ್ರು ನಾರಾ ಭರತ್ ರೆಡ್ಡಿ ಅವರು ಅರೆಸ್ಟ್ ಮಾಡಬೇಕು. ನಂತರ ಈ ಸತೀಶ್ ರೆಡ್ಡಿ ಅವರು ಇದಾರಲ್ಲ, ಅವರು ಒಂಥರ ಅಂದ್ರೆ ಆ ಮನುಷ್ಯನ ಭಾವನೆಗಳು, ಆ ಮನುಷ್ಯನ ಮೈಂಡ್ ಸೆಟ್ ಏನಂತ ಹೇಳಿ ಗೊತ್ತಿಲ್ಲ. ಬಹಳಷ್ಟು ಜನರು ಅವ್ರಿಗೆ ಹವ್ಯಾಸ ಅಂತೆ ಯಾರನ್ನ ಕರ್ಸೋದು, ಗುಂಡಾರಿಸೋದು ಅವ್ರಿಗೆ ಅಭ್ಯಾಸ ಅಂತೆ. ಸಾಯಂಕಾಲ ಆದ್ರೆ ಗುಂಡಾರಿಸ್ತಾರಂತೆ. ಅಂತವ್ರಿಗೆ ಲೈಸೆನ್ಸ್ ಹೆಂಗ್ ಕೊಟ್ಟಿದ್ರಿ ಅನ್ನೋಂಥದ್ದು ಕೇಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಅಂತವ್ರ ಮೇಲೆ ಕೂಡ ಅವ್ರಿಗೆ ಕೇಸ್ ಮಾಡ್ಬೇಕು. ಅವ್ರು ಏನ್ ಮಾಡಿದಾರ, ಇವತ್ತು ನಕಲಿ ಮಾಡಿಕೊಂಡು ಅವರು ಬೇಕಂತೇಳಿ ಇವತ್ತು ಹಾಸ್ಪಿಟಲ್ ಅಡ್ಮಿಟ್ ಆಗಿದಾನ. ಇವಾಗ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರೋ ಕಾರಣ ಅವ್ನು ತಪ್ಪಿಸ್ಬೇಕನ್ನೋ ಪ್ರಯತ್ನ ಮಾಡ್ತಾ ಇದಾರ. ಆ ಕೇಸಲ್ಲಿ ಅವ್ನು ಕೂಡ ಇನ್ವಾಲ್ವ್ಮೆಂಟ್ ಮಾಡ್ಬೇಕು ಅನ್ನೋಂಥ ಒತ್ತಾಯನ ಕೂಡ ಮಾಡ್ತಾ ಇದ್ದೀನಿ.
ರಾಮುಲು ಸರ್, ಈಗೇನು ಅವ್ರ ಲೈಸೆನ್ಸ್ ರದ್ದು ಮಾಡ್ಬೇಕಾ ಜಿಲ್ಲಾಧಿಕಾರಿಗಳು?
ಸರ್ ಇನ್ನೊಂದು ಸರ್,
ಅವ್ರ ಲೈಸೆನ್ಸ್ ರದ್ದು ಮಾಡ್ಬೇಕಾ?
ಅಲ್ಲ, ಅವ್ರ ಲೈಸೆನ್ಸ್ ಆಲ್ರೆಡಿ ಕಾನೂನು ಪ್ರಕಾರ ಏನ್ ಮಾಡ್ತಾ ಇದ್ರ ಎಲ್ಲ ಕೂಡ ಮಾಡ್ತಾ ಇದ್ರೆ. ಖಂಡಿತವಾಗಿ ಈ ರೀತಿ ಕೃತ್ಯ ನಡೆದಂತ ಟೈಮಲ್ಲಿ, ಕಾನೂನಿನ ಬಾಹಿರದ ಚಟುವಟಿಕೆಗಳು ನಡೆದಂತ ಟೈಮಲ್ಲಿ ಅಲ್ಲಿ ಲೈಸೆನ್ಸ್ ಮಾಡುವಂತ ಒತ್ತಾಯವನ್ನು ಕೂಡ ಆಲ್ರೆಡಿ ಸರ್ಕಾರಗಳು ಚಿಂತನೆ ಮಾಡ್ತಾ ಇದೆ.
ಈ ಕೋರ್ ಕಮಿಟಿ ಸಭೆಯಲ್ಲಿ ವಿಚಾರ ಪ್ರಸ್ತಾಪ ಮಾಡ್ತೀರಾ ಸರ್? ತಾವು ಹೋಗ್ತಿದ್ದೀರಾ?
ಇಲ್ಲ, ನಾನು ಕೋರ್ ಕಮಿಟಿಗೆ ಹೋಗ್ತಾ ಇಲ್ಲ. ಯಾಕಂದ್ರೆ ನಾನು ಜನ ನೋಡ್ತಾ ಇದ್ರಲ್ಲ, ಸಿಕ್ಕಾಪಟ್ಟಿ ನಮಗೆ ಇಡೀ ರಾಜ್ಯದಿಂದ ಜನರು ಬರ್ತಾ ಇದ್ದಾರ. ರಾಮ್ಲೂರ್ ಏನೋ ಇನ್ಸಿಡೆಂಟ್ ಆಗಿದೆ, ಜನಾರ್ದನ್ ರೆಡ್ಡಿ ಅವರಿಗೆ ತೊಂದರೆ ಆಗಿದೆ ಅನ್ನೋಂಥ ಕಾರಣದಿಂದ ಎಲ್ಲ ಕಡೆಗಳ ಜನರು ಬರುವಂತ ಟೈಮಲ್ಲಿ ಅವ್ರನ್ನ ನಾನು ಸಮಾಧಾನ ಮಾಡಿ ಕಳಿಸ್ಬೇಕಾಗ್ತಾ ಇದೆ. ಹಂಗಾಗಿ ಬಹಳಷ್ಟು ಜನರಿಗೆ ಒಬ್ಬರಿನಿಂದ ಒಬ್ರು ಮಾಧ್ಯಮದ ಮೂಲಕ ಗೊತ್ತಾಗ್ತಾರೆ. ಕಾರಣ ಚಾಮರಾಜನಗರ, ಬೀದರು, Ballari ಜಿಲ್ಲೆ, vijayanagara ಜಿಲ್ಲೆ, ಅಖಂಡ ಕರ್ನಾಟಕದಿಂದ ಅನೇಕ ಕಡೆಯಿಂದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ ಜನರು. ಅವರೆಲ್ಲರೂ ಕೂಡ ಸಮಾಧಾನ ಪಡಿಸ್ಬೇಕಾಗಿರೋ ಕಾರಣ ನಾನು ಕೋರ್ ಕಮಿಟಿಗೆ ಹೋಗ್ತಾ ಇಲ್ಲ. ಆಲ್ರೆಡಿ ನಾನು ಕೋರ್ ಕಮಿಟಿ ಸದಸ್ಯರು ಎಲ್ಲರ ಹತ್ರ, ಸಿ ಟಿ ರವಿ ಹತ್ರ, ಪ್ರಹ್ಲಾದ್ ಜೋಶಿ ಹತ್ರ, ಸೋಮಣ್ಣವ್ರ ಹತ್ರ, ಎಲ್ಲರ ಹತ್ರ ನಾನು ಮಾತಾಡ್ತಾ ಇದ್ದೀನಿ.
ಸರ್, ಇನ್ನೊಂದು
ದಯವಿಟ್ಟು ಅವಕಾಶವನ್ನು ಮಾಡಿಕೊಟ್ರೆ ಪಾದಯಾತ್ರೆ ಇಲ್ಲಿಂದ ಪ್ರಾರಂಭ ಮಾಡಿ, ಇವತ್ತಿನ ಕಾಂಗ್ರೆಸ್ ಅಧಿಕಾರವನ್ನು ಬರ್ಲಾರ್ದಂತ ಟೈಮಲ್ಲಿ ಇಲ್ಲಿಂದ ಏನು ಪ್ರಾರಂಭವನ್ನು ಮಾಡಿ, ಏನು Ballari ಜಿಲ್ಲೆಗೆ ಅಪಮಾನ ಮಾಡಿದಂತ ಕಾಂಗ್ರೆಸ್ ಪಾರ್ಟಿಗೆ ಪುನಃ ಇಲ್ಲಿಂದನೇ ಪ್ರಾರಂಭ ಮಾಡಿ ಇಡೀ ರಾಜ್ಯದಲ್ಲಿ ಜನರಿಗೆ ಬುದ್ಧಿ ಕಲಿಸುವಂತ ಕೆಲಸ ಮಾಡ್ತೀನಿ.
ಸರ್, ಈಗ ಮೊನ್ನೆ ಗನ್ಗಳು ಸರ್, ಗನ್ಗಳ ವಿಚಾರವಾಗಿ ನಿಮ್ಮ ಗನ್ಮನ್ ನಿಮ್ಮ ಗನ್ಗಳನ್ನ ವಶಕ್ಕೆ ಪಡೆದಿದ್ರ ಸರ್ ಗೌರ್ಮೆಂಟ್?
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.